ಸ್ನೇಹಿತರೆ, ಅಡ್ರಿನಲಿನ್ ಡಿಟಾಕ್ಸ್ ಅಂತ ಕರಿತೀವಿ. ಈ ಮನುಷ್ಯನಿಗೆ ಹ್ಯಾಪಿನೆಸ್ ತುಂಬ ದಿಢೀರಂತ ಖುಷಿಯಾಗೋದು, ದಿಢೀರಂತ ಭಯ ಆಗೋದು, ಒಂಥರ ಸೆನ್ಸೇಷನ್ ಆಗುತ್ತಲ್ಲ ಬಾಡಿಗೆ, the sensation adrenaline ಹಾರ್ಮೋನಿಂದ ಆಗೋದು. ಅಡ್ರಿನಲ್ ಹಾರ್ಮೋನನ್ನು ಅಷ್ಟು ಉತ್ಪತ್ತಿ ಮಾಡ್ತಾ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ನಿಮ್ಮ ಬಾಡಿ ಒಂಥರ ಡಿಟಾಕ್ಸ್ ಆಗುತ್ತೆ. ಮೊಬೈಲ್ ಇಟ್ಕೊಂಡಿದ್ದೀರಾ, ಅಲ್ಲಿ ಟ್ವಿಂಕ್ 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 ಅಂತ ಇರುತ್ತೆ. ನೀವು ಓದ್ತಾ ಇದ್ದೀರಾ, ಅಲ್ಲಿ ನೋಟಿಫಿಕೇಷನ್ ಬರ್ತಾ ಇದೆ, ವಾಟ್ಸಪ್ ನೋಟಿಫಿಕೇಷನ್, ಫೇಸ್ಬುಕ್ ನೋಟಿಫಿಕೇಷನ್, ಸಾಧನದವರ ಯೂಟ್ಯೂಬ್ ನೋಟಿಫಿಕೇಷನ್. ನಾನು ಯಾವತ್ತೂ ನಿಮಗೆ ಬೆಲ್ ಬಟನ್ ಒತ್ತಿ ಅಂತ ಯಾವತ್ತೂ ಕೇಳಿಲ್ಲ. ಯಾಕಂದರೆ ನೋಟಿಫಿಕೇಷನ್ not necessary. ನೀವು ಯಾವಾಗ ಬರ್ತೀರಾ ಅವಾಗ ನೋಡ್ಕೊಳ್ಳಿ ಸಾಕು. ನೋಟಿಫಿಕೇಷನ್ ಆನ್ ಮಾಡಿ ಆಫ್ ಮಾಡಿ, ರೆಡ್ಯೂಸ್ the screen time. ಪದೇ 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 ಮೊಬೈಲ್ ನೋಡೋದು, TV ನೋಡೋದು, ಇದನ್ನೆಲ್ಲ ಕಡಿಮೆ ಮಾಡ್ತಾ ಬರ್ರಿ. ಸೋಷಿಯಲ್ ಮೀಡಿಯಾಕ್ಕೆ ಒಂದು ಲಿಮಿಟ್ ಇರಲಿ. ನಾನು ಇಷ್ಟು ಟೈಮ್ ಮಾತ್ರ ಸೋಷಿಯಲ್ ಮೀಡಿಯಾ ಬಳಸ್ತೀನಿ. ಬೆಳಿಗ್ಗೆ ಒಂದ್ಸರಿ ನೋಡಿದ್ದೀರಿ ವಾಟ್ಸಪ್ಪೆಲ್ಲ ಕ್ಲೀನ್ ಮಾಡಿದ್ದೀರಾ, ಮಧ್ಯಾಹ್ನ ಒಂದ್ಸರಿ, ಸಂಜೆ ಒಂದ್ಸರಿ, ನೋ ರಾಂಗ್, ತಪ್ಪೇನಿಲ್ಲ. ವಾಟ್ಸಪ್ ನೋಡೋದು ಈಗೇನು ಅಪರಾಧ ಅಂತ ಹೇಳ್ತಾ ಇಲ್ಲ. ಒಂದು 5 5 5 15 ಮಿನಿಟ್ಸ್ ವಾಟ್ಸಪ್ಗೆ, 5 5 5 15 ಮಿನಿಟ್ಸ್ ಫೇಸ್ಬುಕ್ಕಿಗೆ, ಇನ್ಯಾವುದಾದ್ರು ಇದ್ದರೆ ನೀವು ಸೆಟ್ ಮಾಡ್ಕೊಳ್ಳಿ. ಆಲ್ರೆಡಿ ಅರ್ಧ ಗಂಟೆ ಹೋಗಿದೆ. ಇಷ್ಟು ಕೊಡ್ತಾ ಕೊಡ್ತಾ ಹೋದರೆ ನಮ್ಮ ಟೈಮ್ ಎಲ್ಲಿ ಸಿಗಬೇಕು ನಮಗೆ? ಅವಾಯ್ಡ್, ಸಾಧ್ಯವಾದಷ್ಟು ಅವಾಯ್ಡ್ ಮಾಡಿರಿ. ಝೀರೋಗೆ ಬರ್ತೀನಿ ನಾನು, ನಂಗೆ ನೆಸೆಸಿಟಿ ಇಲ್ಲ ಅಂದರೆ you can come to zero for 1 year, no issues. And ಗೇಮ್ಸ್ಗಳು, ಈ ಗೇಮ್ಸ್ ಅಂತ ಕರಿತೀವಿ, ಎಲೆಕ್ಟ್ರಾನಿಕ್ ಗೇಮ್ಸ್ಗಳು. ಬಂದ್ರಪ್ಪ ಫೀಲ್ಡಲ್ಲಿ ಆಟ ಆಡ್ರೋ, ಕಬಡ್ಡಿ ಆಡ್ತೀರಾ, ಫುಟ್ಬಾಲ್ ಆಡ್ತೀರಾ, ವಾಲಿಬಾಲ್ ಆಡ್ತೀರಾ, ಏನು ಆಡ್ತೀರಾ ಆಡ್ರಿ ಅಂದರೆ ಈಗ ಆಟ ಆಡೋ ಹುಡುಗರು ಸಿಗ್ತಾ ಇಲ್ಲ, ಎಲ್ಲ ಮೊಬೈಲಲ್ಲಿ ಆಡ್ತಾ ಇದ್ದಾರೆ. ಮೊಬೈಲಲ್ಲಿ ಆಡ್ತಾ ಆಡ್ತಾ ಕಣ್ಣು ಹಾಳು ಮಾಡ್ಕೋತಾ ಇದ್ದಾರೆ, ಸೊಂಟ ಹಾಳು ಮಾಡ್ಕೋತಾ ಇದ್ದಾರೆ, ಕುತ್ತಿಗೆ ಹಾಳು ಮಾಡ್ಕೋತಾ ಇದ್ದಾರೆ. ಯಾವತ್ತು ಸಿಸ್ಟಮ್ ಇತ್ತಲ್ಲ, ಕಂಪ್ಯೂಟರ್ಗಳು ಈ ಹೈಟಲ್ಲಿ ಇರ್ತಿದ್ದು, ಡೆಸ್ಕ್ಟಾಪ್ಗಳು ಆ ಹೈಟಲ್ಲಿದ್ದಾಗ ಸ್ಟ್ರೈಟ್ ಲುಕ್ಕಲ್ಲಿ ಇರ್ತಾ ಇತ್ತು, ಅಷ್ಟು ನಮಗೆ ಡ್ಯಾಮೇಜ್ ಮಾಡಲಿಲ್ಲ ಅವು. When the laptop came, ಕುತ್ತಿಗೆ ಹೀಗಾಯಿತು, ಕಾಲ್ ಮೇಲೆ ಬಂದ ಕೂಡಲೇ ಈ ಭಾಗಕ್ಕೆ ಡ್ಯಾಮೇಜ್ ಸ್ಟಾರ್ಟ್ ಆಯಿತು. ಈಗ ಮೊಬೈಲ್ ಬಂದಮೇಲೆ ಲ್ಯಾಪ್ಟಾಪ್ಗಿಂತಲ್ಲ, ನೀವು ಯಾವ್ಯಾವ ಪೊಸಿಷನ್ ಬೇಕಾದ್ರೆ ಇಟ್ಕೊಂಡು ನೋಡ್ಬೋದು, ಇರೋ ಬರೋ ಆರ್ಗ್ಯಾನ್ಸ್ ಎಲ್ಲ ವಕ್ರ ವಕ್ರ ಆಗೋದು. ಈ ಗೇಮ್ಸ್ಗಳನ್ನ ಅವಾಯ್ಡ್ ಮಾಡಿ. ಅದನ್ನು ದೊಡ್ಡ ಬಿಸ್ನೆಸ್ ಅಂತ ಈಗ ಟ್ರೀಟ್ ಮಾಡ್ತಾ ಇದ್ದಾರೆ. ಅದನ್ನು ಕ್ರಿಯೇಟ್ ಮಾಡ್ತೀರಾ, ಕ್ರಿಯೇಟರ್ ಆಗ್ರಿ. ಆಟ ಆಡ್ತಾ ಕೂತ್ಕೊಂಡು ಹಾಳಾಗೋಗ್ಬೇಡ್ರಿ. ಈ ಗೇಮ್ಸ್ಗಳು, don't waste your time with ಈ ಗೇಮ್ಸ್. ಅದೇನು PUBG ಅದು ಇದು, ಪಬ್ಜಿನಲ್ಲಿ ಸೈನಿಕರಾಗ್ತಿರಲ್ಲ, ಯಾಕೆ ರಿಯಲ್ ಲೈಫಲ್ಲಿ ಸೈನಿಕರಾಗಿ ಟ್ರೈ ಮಾಡಬಾರ್ದು ನೀವು? Become the real soldier, not ಈ ಗೇಮಲ್ಲಿರುವ ಡಬ್ಬ ಸೋಲ್ಜರ್, ನಕಲಿ ಸೋಲ್ಜರ್ ಆಗಬೇಡ್ರಿ, ಪ್ರಾಕ್ಸಿ ಸೋಲ್ಜರ್ ಆಗೋದಲ್ಲ. ಸ್ನೇಹಿತರೆ, improve the dose in the brain. Dose ಅಂದರೆ dopamine, oxytocin, serotonin and endorphins ಅಂತ ಕರಿತೀವಿ. ಈ ನಾಲ್ಕು ಬ್ರೈನ್ನಲ್ಲಿ ಹುಟ್ಟುವ ಹಾರ್ಮೋನ್ಗಳು. ಇದನ್ನು ನೀವು ನಾನು ರೆಡ್ಯೂಸ್ ಮಾಡ್ರಿ ಅಂತಲ್ಲ, ಇದು ಇಂಪ್ರೂವ್ ಮಾಡ್ರಿ ಅಂತ.
ಡೋಪಮಿನ್ ಇದೆಯಲ್ಲ, ಫೀಲ್ ಗುಡ್, ನಿಮಗೆ ಒಳ್ಳೆ ಫೀಲಿಂಗ್ ಕೊಡ್ತಾ ಇರತ್ತೆ. ಏನೋ ನೆಗೆಟಿವ್ ಥಾಟು, ನನ್ನ ಕೈಲಾಗಲ್ಲ, ನಾನು ಅನೇಬಲ್, I am unable, ಈ ಥರದ್ದು ಏನು ಥಾಟ್ಸ್ ಇರಲ್ಲ. You are fit, you are fit ಅನ್ನೋ ಆ್ಯಟಿಟ್ಯೂಡ್ ಕೊಡುತ್ತೆ. That is dopamine. Oxytocin ವಿಶ್ವಾಸ, ನಂಬಿಕೆ, ಇನ್ನೊಬ್ಬರ ಬಗ್ಗೆ ಒಂದು ಎಂಪತಿ, ಒಳ್ಳೆ ರಿಲೇಷನ್ಶಿಪ್, ಈ ಆ್ಯಟಿಟ್ಯೂಡ್ ಕೊಡುತ್ತೆ. ಸೆರೋಟೋನಿನ್ ಮೂಡ್ ಗುಡ್ಡಾಗಿಡುತ್ತೆ, ಒಳ್ಳೆ ಮೂಡು, ಒಳ್ಳೆ ನಿದ್ದೆ ಬರುತ್ತೆ ಚೆನ್ನಾಗಿ, ಡೈಜೆಷನ್ ಚೆನ್ನಾಗಾಗತ್ತೆ, ಕಲಿಕೆ, ಮೆಮೊರಿ, ಇವಕ್ಕೆ ಸೆರೋಟೋನಿನ್ ಹೆಲ್ಪ್ ಮಾಡುತ್ತೆ. ಇದನ್ನು ಚೈಲ್ಡ್ ಬರ್ತ್ ಹಾರ್ಮೋನ್, ಮಗು ಹುಟ್ಟಿದ ಟೈಮಲ್ಲಿ ಅದಕ್ಕೆ ಬ್ರೆಸ್ಟ್ ಫೀಡಿಂಗ್ ಮಾಡೋದಕ್ಕೆಲ್ಲ ಹೆಲ್ಪ್ ಮಾಡುತ್ತೆ ಅಂತಲೂ ಹೇಳ್ತೀವಿ ನಾವು. ಆ್ಯಂಡ್ ಎಂಡೋರ್ಫಿನ್ ಇದೆಯಲ್ಲ, ಇದು ಎಂಡೋರ್ಫಿನ್ಸು ಈ ಬಾಡಿನ ನ್ಯಾಚುರಲ್ ಪೇಯ್ನ್, ಅಂದರೆ ರಿಲೀವರ್, ಪೇಯ್ನ್ ರಿಲೀವರ್. ಬಾಡಿಗೆ ಏನೋ ಪೇಯ್ನ್ ಆಗಿದೆ, ಐಡೆಕ್ಸ್ ಹಚ್ಚಿ ಜಂಡು ಬಾಮ್ ಹಚ್ಚೇ ಕ್ಯೂರ್ ಮಾಡಬೇಕಾಗಿಲ್ಲ, ಅದು ಅದಕ್ಕದೇ ಮಲ್ಕೊಂಡಿದ್ರು ಬೆಳಗ್ಗೆ ಕ್ಯೂರ್ ಆಗಿರುತ್ತೆ. ಅದಕ್ಕೆ ಕಾರಣ ಎಂಡೋರ್ಫಿನ್ಸ್ ಅಂತ ಕರಿತೀವಿ. ಇದು ಕೂಡ ಹೆಲ್ಪ್ ಆಗುತ್ತೆ. ಈ ಥರ ಹಾರ್ಮೋನ್ಗಳನ್ನು ರೈಸ್ ಮಾಡ್ಕೋಬೇಕಂದ್ರೆ ನೀವು ಫಿಸಿಕಲಿ ವರ್ಕೌಟ್ ಮಾಡಬೇಕು, ಮೈಂಡ್ ಕ್ಲೀನ್ ಇಟ್ಕೋಬೇಕು, ಆಟೋಮೆಟಿಕ್ಲಿ ಇವೆಲ್ಲವೂ ಇಂಪ್ರೂವ್ ಆಗ್ತವೆ. ಡೋಸ್ ಇಂಪ್ರೂವ್ ಆಯ್ತು ಅಂದರೆ ನಿಮ್ಮ ಒಂದು ಎಕ್ಸ್ಟ್ರಾ ಡೋಸ್ ಬಂದಿರುತ್ತೆ ನಿಮ್ಗೆ. ಯಾಕೆ ಡೋಸ್ ಅಂದರೆ ಗೊತ್ತಿರುತ್ತೆ, ವ್ಯಾಕ್ಸಿನ್ ಡೋಸ್ ತೊಗೊಳ್ಳಿ, ಆ ಡೋಸ್ ತೊಗೊಳ್ಳಿ ಅಂತಾರಲ್ಲ, ನಾವು ಡೋಸೇ ತಗೊಳ್ಳಿ ಅಂತೀವಿ. These are 4 dose ತಗೊಂಡಾಗ ಆಟೋಮೆಟಿಕ್ಲಿ ಚೆರಿಶ್ ಆಗಿರ್ತೀರ ನೀವು.